ಮೊದಲಿನಿಂದಲೂ ರಾಜ್ಯ ಸರ್ಕಾರ ವಿಜಯಪುರ ಜಿಲ್ಲೆಗೆ ಅನ್ಯಾಯ ಮಾಡ್ಕೋತಾನೆ ಬರ್ತಾ ಇದೆ. ಮೊದಲಿನಿಂದಲೂ ನೀರಾವರಿ ವಿಷಯದಲ್ಲಿ ಕೂಡ ನಮ್ಮ ಜಿಲ್ಲೆಗೆ ಅನ್ಯಾಯ ಮಾಡಿದೆ. ಎಲ್ಲ ಹಂತದಲ್ಲಿ ಅನ್ಯಾಯ ಮಾಡ್ತಾ ಈಗ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಅಂದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ಇತ್ತೀಚೆಗೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಚರ್ಚೆಯ ಸಂದರ್ಭದಲ್ಲಿ ವಿಜಯಪುರಕ್ಕೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಮಂಜೂರು ಮಾಡ್ತೇವೆ ತಿಳ್ಕೊಂಡೇಳಿ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ ಸಂದರ್ಭದಲ್ಲಿ ಬಂಡವಾಳಶಾಹಿಗಳು, ಕಾರ್ಪೊರೇಟ್ ಶಾಹಿಗಳು ಇವತ್ತು ಒಂದ್ ವೇಳೆ ವಿಜಯಪುರ ಜಿಲ್ಲೆಗೆ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಿದ್ರೆ ನಾವು 500 ಕೋಟಿ ರೂಪಾಯಿ ಬಂಡವಾಳವನ್ನು ಹೂಡ್ತೇವೆ, ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿ ತಿಳ್ಕೊಂಡು ಇವತ್ತು ನಗರ ಶಾಸಕರು ಸರ್ಕಾರದ ಮಟ್ಟದಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದಾಗ ಹೇಳಿದ್ರು. ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ನಾವು ಮತ ಹಾಕಿ ನಮಗೆ ಆಯ್ಕೆ ಮಾಡ್ಕೊ ಅದಕ್ಕೆ ಎಲ್ಲನೂ ಖಾಸಗಿ ಕೊಡೋದ್ರೆ ನಿಮ್ಮದು ನೀವು ಕೂಡ ಒಂದು ಸರ್ಕಾರದ ಏನೋ ಅಧಿವೇಶನ ಇದ್ರಲ್ಲಿ ವಿಧಾನಸೌಧ ಮುಂದೆ ಬೋರ್ಡ್ ಹಾಕ್ಬಿಡ್ರಿ, ಇದು ಖಾಸಗಿ ವಿಧಾನಸೌಧ ತಿಳ್ಕೊಂಡು ನಾನು ಬೋರ್ಡ್ ಹೊಡೆದ್ರಿ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತೀರಿ. ಸರ್ಕಾರದ ಕೆಲಸ ದೇವರ ಕೆಲಸ ಅಲ್ಲ, ಇವತ್ತು ದೆವ್ವಿನ ಕೆಲಸ ಮಾಡಕ್ ಕೊಟ್ಟು ಇವತ್ತು ವಿಜಯಪುರ ಜಿಲ್ಲೆಗೆ ಇವತ್ತು ಅನ್ಯಾಯ ಮಾಡಕ್ ಹೊರಟಿದ್ದೀರಿ. ಇವತ್ತು ಸರ್ಕಾರಕ್ಕೆ ದುಡ್ಡಿಲ್ಲ, ನಾವು ಈಗಾಗಲೇ ಹೇಳಿದೆವು, ಹಿರಿಯ ಮುಖ್ಯಮಂತ್ರಿಯಾಗಿ ಸಚಿವ ಸಂಪುಟನೇ ವಿಧಾನಸೌಧದ ಅಂಗಳ ಮುಂದೆ ಇಲ್ಲ, ವಿಜಯಪುರ ಜಿಲ್ಲೆಗೆ ನಮ್ಮ ರೊಕ್ಕ ಕೊಡಕ್ಕಿಲ್ಲ, ಬಡತನ ಇದೆ ರಾಜ್ಯ ಸರ್ಕಾರಕ್ಕೆ, ನಮಗೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಿದೆ, ಅದಕ್ಕ ನೀವು ಭಿಕ್ಷೆ ಬೇಡಿ ಕೊಡ್ರಿ ಅಂತ ಹೇಳ್ಬಿಡ್ರಿ. ವಿಧಾನಸೌಧ ಮುಂದೆ ಎಲ್ಲರೂ ಅರೆಬತ್ತನಾಗಿ ಇವತ್ತು ನೀವು ಕುಂಡಿ ಎಳೆಯುವಂತ ಸವಲತ್ತ ಕೆಲಸ ಮಾಡ್ಬೇಕು. ನೀವು ನಮ್ಮ ಹತ್ರ ಸರ್ಕಾರಕ್ಕೆ ಬಡತನ ಬಂದಿದೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಂತ ನೀವು ಘೋಷಣೆ ಮಾಡ್ರಿ. ನಾವು ಇಡೀ ವಿಜಯಪುರ ಜಿಲ್ಲೆ ಜನತೆಗೆ ಇವತ್ತು ಕಾಲು ಹಿಡ್ಕೊಂಡ್ರೆ ಪರವಾಗಿಲ್ಲ, ಮನೆ ಮನೆಗೆ ಹೋಗಿ ಇವತ್ತ ಭಿಕ್ಷೆ ಬೇಡಿ ಕೋಟಿ ಕೋಟಿ ಹಣವನ್ನ ನಾವು ಸರ್ಕಾರಕ್ಕೆ ದಾನವನ್ನು ಕೊಡ್ತೇವೆ. ಅವಾಗ ಕೂಡ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ವತಿಯಿಂದ ನಡೆಸಕ್ ಆಗ್ತದೆ ಇಲ್ಲ ನಿಮಗೆ. ಇದು ಹೊಟ್ಟೆ ಕಳ್ಳಾಟ ನಡೆದಿದೆ. ಇವತ್ತು ಎಲ್ಲವೂ ಖಾಸಗೀಕರಣ ಮಾಡಿಕೊಟ್ಟಿದ್ದಾರೆ. ಆಗಿತ್ತಂತಂದ್ರೆ ಇವತ್ತು ದೊಡ್ಡ ದೊಡ್ಡ ಉದ್ಯಮದಾರರಿಗೆ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿರಲ್ಲ, ಆ ಸರ್ಕಾರವನ್ನ ಅವರಿಗೆ ಕೊಟ್ಟು ಬಿಡ್ರಿ, ಮಾರಾಟ ಮಾಡಿದ್ರೆ ಖಾಸಗಿಯವರಿಗೆ. ನಿಮ್ದೇನು ಅವಶ್ಯಕತೆ ಇದೆ? ಇವತ್ತು ವಿಧಾನಸೌಧ ಬಾಗಿಲು ಹಾಕಿ ಮನೆಗೆ ಹೋಗ್ಬಿಡ್ರಿ ನೀವು. ಇವತ್ತು ಜನ ನನ್ನ ನಿಮಗ ಇವತ್ತು ಮತ ಹಾಕಿದ್ರೆ ಇಡೀ ಸರ್ಕಾರವನ್ನೇ ಮಾರಾಟ ಮಾಡಕ್ ಕೊಟ್ಟಿದ್ರೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದೆ ನಮಗೆ. ಇವತ್ತಿಂದೆಲ್ಲ ಮೊದಲಿನ ಕೂಡ ಉತ್ತರ ಕರ್ನಾಟಕಕ್ಕೆ ಸರ್ಕಾರ ಅನ್ಯಾಯ ಮಾಡುತ್ತಾರೆ ಐತೆ. ಅದಕ್ಕಾಗಿ ಈ ಕಳೆದ ಕೆಲವು ವರ್ಷಗಳಿಂದಲೇ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ತಿಕ್ಕೊಂಡು ಘೋಷಣೆ ಮಾಡುತ್ತಿಕೊಂಡು ಕೇಂದ್ರದ ಮೇಲೆ ಒತ್ತಡ ತಂದು ಹಿಂದಿನ ನಾಯಕರು. ನಾವು ಕೂಡ ಇದರ ತಪ್ಪಾಗಬೇಕಾಗ್ತದೆ. ವಿಜಯಪುರ ಜಿಲ್ಲೆ ಮತ್ತು ಶರಣರ ನಾಡು, ವಿಶ್ವಗುರು ಬಸವಣ್ಣನವರ ಜನ್ಮಸ್ಥಳ ಇವೆಲ್ಲ. ಇಂಥ ಒಂದು ಶರಣರಾಗಿ ಹೋಗಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ನಮ್ಗೆ ಅನ್ಯಾಯ ಮಾಡ್ತೇವೆ. ಇದು ಒಳ್ಳೆಯದಾಗೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ 8 ಜನ MLAಗಳಿದ್ದೀರಿ, ಅದರಲ್ಲಿ ಇಬ್ಬರು ಸಚಿವರಿದ್ದೀರಿ. ನಿಮಗೇನಾದ್ರೂ ಜನತೆ ಬಗ್ಗೆ ಸ್ವಲ್ಪ ಕಿಚ್ಚುತ್ತು ಕಳಕಳಿ ಇದ್ರೆ ನೀವು ಸರ್ಕಾರದ ಮೇಲೆ ಒತ್ತಡ ತಂಬರಿ. ಸರ್ಕಾರ ನೀವೇ, ಇಬ್ಬರು ಮಂತ್ರಿ ಇದ್ದೀರಿ, ಮಾನ್ಯ ಮುಖ್ಯಮಂತ್ರಿ ಮೇಲೆ ಹೋಗ್ರಿ, ವೈದ್ಯಕೀಯ ಶಿಕ್ಷಣ ಸಚಿವರ ಹತ್ರ ಹೋಗ್ರಿ. ಹೋಗಿ ವಿಜಯಪುರ ಜಿಲ್ಲೆಯ ನಗರದಲ್ಲಿ ಇವತ್ತು ದೊಡ್ಡ ಪ್ರಮಾಣ ಇವತ್ತು ನಾಗರಿಕರು ಹೋರಾಟ ಕೂತಿದ್ದಾರೆ. ಇವು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತದೆ. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಮಾರಾಟ ಮಾಡಿಕೊಡುವುದು. ಒಂದ್ ವೇಳೆ ಮಾರಾಟ ಮಾಡಿದ್ದೇವೆ, ಇಡೀ 8 ಜನ ಶಾಸಕರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೇವೆ ತಿಳ್ಕೊಂಡೇಳಿ ಒಂದು ಘೋಷಣೆ ಮಾಡಲು ತಾಕತ್ತಿದ್ರೆ ಅಂದ್ರೆ ಗೊತ್ತಾಗತ್ತೆ ನಿಮಗೆ ಜನರ ಮೇಲೆ, ಜಿಲ್ಲೆಯ ಜನರ ಮೇಲೆ ಎಷ್ಟು ಕಳಕಳಿ ಇದೆ ಅಂತಕ್ಕಂಥದ್ದು. ಇಲ್ಲ, ನಿಮಗೆ ಅಧಿಕಾರ ಮುಖ್ಯದೆ. ವಿಜಯಪುರ ಜಿಲ್ಲೆಯ ಜನರು ಸತ್ತು ಹೋದ್ರೂ ಪರವಾಗಿಲ್ಲ, ನಮಗೆ ಅಧಿಕಾರ ಬೇಕು, ಕೋಟಿ ಕೋಟಿ ಹಣ ನಮಗೆ ಲೂಟಿ ಮಾಡುವ ಅವಶ್ಯಕತೆ ಇದೆ, ಅದಕ್ಕೆ ಖಾಸಗಿಯಲ್ಲೇ ನಡೆಸ್ತೇವೆ ಕೇಳ್ತೀರಿ. ಇದು ನಿಮ್ಮ ಆತ್ಮಕ್ಕೆ ನೀವು ಕೇಳ್ಕೊಳ್ಳಿ. ವಿಜಯಪುರ ಜಿಲ್ಲೆ ಜನರಿಗೆ ಎಷ್ಟೊಂದು ಮೋಸ ಮಾಡಕತ್ತೀರಿ. ಇದಕ್ಕೋಸ್ಕರ ನಿಮಗೆ ಓಟ್ ಹಾಕಿ ಕಳಿಸಿದ್ರು ನಾಗರಿಕರೇ. ಬರ್ರಿ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ಗೊತ್ತಾಗ್ತದೆ. ಹಳ್ಳಿ ಹಳ್ಳಿಗೆ ಬರ್ರಿ, ನಿಮಗ ಓಡಿಸ್ತೇವೆ, ಹಳ್ಳಿಗೆ ಬೆರೆಸಿಕೊಳ್ಳಲು ನಾವು ಎಷ್ಟೊಂದು ಅನ್ಯಾಯ ಮಾಡಿದ್ರಿ, ಮಾನ ಮರ್ಯಾದೆ ಎಲ್ಲೋ ಬಿಟ್ಟಿರ್ತಿದ್ದೀರಿ ನೀವು. ಸಮಾಜದಲ್ಲಿ ಜಗಳ ಹಚ್ಚಿರಿ, ಇವತ್ತ ಮೋಸ ಮಾಡಕತ್ತೀರ, ಜಗಳ ಹಚ್ಚಿ ಇಡೀ ತಮ್ಮ ಒಂದು ಅಧಿಕಾರಕ್ಕೋಸ್ಕರ ಇವತ್ತು ಮನೆಗಳನ್ನು ಹೊಡೆದಿರಿ.
ಹಳ್ಳಿಗಳಲ್ಲಿ ಜನರ ಮನಸ್ಸನ್ನ ಒಡೆದಿರುತ್ತ ಅಧಿಕಾರ ನಡೆಸಕತ್ತೀರಿ. ಇದು ಶಾಶ್ವತ ಅಧಿಕಾರ ನಿಮಗೆ. ನಾವು ಕೊಟ್ಟಿರ್ತಕ್ಕಂತ ಭಿಕ್ಷೆ ಇವತ್ತು ನಿಮಗೆ ನಾವು MLA ಆಗ್ಲಿಕ್ಕೆ ಮತ ಭಿಕ್ಷೆಯನ್ನ ಕೊಟ್ಟಿದ್ದೇವೆ ನಾವು. ಅದನ್ನ ಇವತ್ತು ದುರುಪಯೋಗ ಪಡಿಸಿಕೊಂಡು ವಿಧಾನಸೌಧ ಆರಾಮಿ ಕುರ್ಚಿಯಲ್ಲಿ ಇವತ್ತು AC ರೂಮ್ನಲ್ಲಿ ಕುತ್ಕೊಂಡು ಇವತ್ತ ಆರಾಮಿ ಕೆಲಸ ಮಾಡಕತ್ತೀರಿ ನಾಲಾಯಕರೇ. ಇನ್ನು ಬಂದು ನಿಮ್ಮ ತಾಕತ್ತು ಅಂತಂದ್ರೆ ಹಳ್ಳಿಗಳಲ್ಲಿ ಮತ ಕೇಳಲಿಕ್ಕೆ ನಿಮ್ಮ ತಕ್ಕ ಪಾಠವನ್ನ ನಾವು ಮುಂದಿನ ಚುನಾವಣೆಯಲ್ಲಿ ಕಲಿಸ್ಬೇಕಾಗ್ತದೆ. ಮುಂದಿನ ಒಂದು ಐತಕರ ಘಟನೆ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಂಡೇ ಹೊಟ್ಟಿದ್ದೇವೆ ಇಲ್ಲಿವರೆಗೂ. ಇವತ್ತಿಗೆ ಒಂದು ತಿಂಗಳಾಯ್ತು. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಿದ್ದೀರಿ? ಒಂದು ಬಾರಿ ಬಂದು ಹೋಗೋರು ಈ ಕಡೆ ಮತ್ತೆ ವಾಪಸ್ ನೋಡಿಲ್ಲ ನೀವು. ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿಲ್ಲ. ನಿಮ್ಗೇನಾದ್ರೂ ಸ್ವಲ್ಪ ಈ ಮಣ್ಣಿನ ಋಣ ತೀರ್ಸ್ಬೇಕಾದ್ರೆ, ಈ ಜನರ ಒಂದು ಋಣ ತೀರ್ಸ್ಬೇಕಾದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗ್ರಿ ಎಲ್ಲರೂ. ಇವತ್ತು ಜಿಲ್ಲೆಯ ಜನರಿಗೆ ಅನ್ಯಾಯ ಆಗ್ತದೆ, ಏನ್ ಮಾಡಕತ್ತೀರಿ ನೀವು? ಯಾವ ಮಗ್ಗಿನ ಕೊಂಡಿರಿ ನೀವು? ಅದಕ್ಕೆ ನಾನು ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕ ನಾನು ಕಾಲಿಡ್ಕೊಂಡು ಕೇಳ್ತೀನಿ ಹೋರಾಟ ಸಮಿತಿ ಪರವಾಗಿ, ಇದು ಬಂದ್ ಹೇಳ್ರಿ. ವಿಜಯಪುರ ಜಿಲ್ಲೆ ಅಂತಂದ್ರೆ ಬಸವಣ್ಣನವರು ನಾಗಿ ಹೋಗಿರ್ತಕ್ಕಂಥ ಇದು ಕ್ರಾಂತಿಯ ನಾಡು. 21ನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆಗಾಗಿ ಕ್ರಾಂತಿ ಮಾಡಿದ್ರು. ಅದೇ 21ನೇ ಶತಮಾನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಯಾವಾಗಾದ್ರೂ ಕ್ರಾಂತಿ ನಡೆದಿದ್ದೆ ಆದ್ರೆ ಅದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸಲುವಾಗಿ ಕ್ರಾಂತಿ ಮಾಡೇ ಮಾಡ್ತೇವೆ, ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕೆಲಸುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಜಯಪುರ ಜಿಲ್ಲೆ ಎಲ್ಲರೂ ಬಂದಿರುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ನಮಗೆ ಅನ್ಯಾಯ ಆಗಿದೆ ಇವತ್ತ. ಎಲ್ಲಿವರೆಗೆ ಶೋಷಣೆ ನಾವು ತೊಡ್ಕೋಬೇಕು? ಈ ಅನ್ಯಾಯವನ್ನ ಸಾಕು. ಏನಿವತ್ತು ನಾವು ಅಧಿಕಾರ ಕೊಟ್ಟಿದ್ದೇವಲ್ಲ, ಈ ಎಲ್ಲ ಕಳ್ಳರಿಗೆ ಇವತ್ತ ವಿಧಾನಸೌಧ ಒದ್ದು ಓಡಿಸ್ಬೇಕಾಗಿದೆ. ಹೊರಗೆ ವಿಧಾನಸೌಧ ಬಾಗಿಲು ಹಾಕಬೇಕ ಅವಶ್ಯಕತೆ ಇಲ್ಲ. ಇವತ್ತು ನೀವು ಖಾಸಗಿ ಕೊಡೋದಾದ್ರೆ ವಿಧಾನಸೌಧನ ಬಾಗಿಲು ಹಾಕಿ ಇವತ್ತು ಭಾರಿ ಮುಳ್ಳು ಜಾಲಿ ಗಿಡ ವಿಧಾನಸೌಧ ಬಾಗಿಲಿಗೆ ಹಾಕಿತ್ತು. ಅದಕ್ಕ ಕೈ ಮುಗಿದು ಹೊರಗೆ ಹೊರ ದಯಮಾಡಿ ನಿಮಗೆ. ಯಾಕಂತಂದ್ರೆ ಇವತ್ತು ಜನರು ಇವತ್ತು ನಮ್ಮ ಮತ ಕೊಟ್ಟಿದ್ದಾರೆ. ಇವತ್ತು ಕುತ್ತಿಗೆ ಕುತ್ತಿ ಕೊಯ್ಯುವಂತ ಕೆಲಸ ಮಾಡಕತ್ತೀರಿ. ಇದು ಎಂದೂ ದೇವರು ನಿಮಗ ಒಳ್ಳೇದನ್ನ ಮಾಡುದಿಲ್ಲ ಎಂದು ಕ್ಷಮಿಸೆ ಮಾಡಂಗಿಲ್ಲ. ಈಗೇನು ಕಾಲ ಮಿಂಚಿಲ್ಲ. ಕೂಡಲೇ 8 ಜನ ಶಾಸಕರು ಮುಖ್ಯಮಂತ್ರಿ ಮೇಲೆ ಹೋಗಿ ನೀವು ಒತ್ತಡ ತರುವಂತ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಬಂಡವಾಳಶಾಹಿಗೆ ಮಾರಾಟ ಮಾಡಬೇಡ್ರಿ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಅಸ್ತಿತ್ವದಲ್ಲಿ ನಡೆಯಬೇಕಂತಕ್ಕಂಥ ಒತ್ತಡ ತಂದ್ರೆ ಮಾತ್ರ ಈ ಜಿಲ್ಲೆಯಲ್ಲಿ ನೀವು ತಿರುಗಾಡಲಿಕ್ಕೆ ಅವಕಾಶ ಕೊಡ್ತೇವೆ. ಇಲ್ಲದೆ ಇದ್ರ ನಿಮ್ಮ ಹಳ್ಳಿಗಳಲ್ಲಿ ಯಾವಾಗ ಬರ್ತಿರೋ, ವಿಜಯಪುರ ನಗರದಲ್ಲಿ ಯಾವುದೇ ರಸ್ತೆಯಲ್ಲಿ ತಿರುಗಾಡಿದ್ರು ಕೂಡ ನಿಮ್ಗೆ ಅಲ್ಲಿ ಕಟ್ಟಿ ಹಾಕುವಂತ ಕೆಲಸ ನಾವು ಮಾಡ್ಬೇಕಾಗ್ತಿಕೊಂಡು ನಾವು ಹೋರಾಟ ಸಮಿತಿಯಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಗೆಲ್ಲುವವರೆಗೆ ಹೋರಾಟ,
ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಮೆಡಿಕಲ್ ಕಾಲೇಜ್ ಕೊಡದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಿ ಆಸ್ಪತ್ರೆಯನ್ನು ಮಾರಾಟ ಮಾಡುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾ ಆಸ್ಪತ್ರೆಯನ್ನು ಮಾರಾಟ ಮಾಡಲಿಕ್ಕಿಟ್ಟಿರುವಂತಹ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾ ಆಸ್ಪತ್ರೆ ಮಾರಾಟ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಮೆಡಿಕಲ್ ಕಾಲೇಜ್ ಕೊಡುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಬಿಜಾಪುರ ಜಿಲ್ಲೆಗೆ ಮಲತಾಯಿ ಧೋರಣೆ ತೋರಿದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಜಿಲ್ಲೆಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭಿಸಿ, ಪ್ರಾರಂಭಿಸಿ. ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ, ಪ್ರಾರಂಭಿಸಿ.
ಪ್ರಾರಂಭಿಸಿ, ಪ್ರಾರಂಭಿಸಿ.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಓಕೆ, ಈಗ
ಇದುವರೆಗೂ ಮಾತಾಡಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಧನ್ಯವಾದಗಳು.